ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಮೊದಲಿಗೆ ನೀವು ಈ ಸ್ಕ್ರೀನ್ ಮೇಲೆ ಇರುವ ಮ್ಯಾಪ್ ಅನ್ನ ನೋಡಿ. ಈ ಮ್ಯಾಪ್ ಅಲ್ಲಿ ಇರುವ ಊರಿನ ಹೆಸರು laukkaing ಅಂತ. ಇದು ಮಯನ್ಮಾರಲ್ಲಿ ಇರುವ ಒಂದು ಊರು ಇದೆ ಮತ್ತು ಚೀನಾದ ಬಾರ್ಡರ್ಗೆ ಬಹಳಷ್ಟು ಸಮೀಪನೂ ಇದೆ. ಹಾಗೇನೆ ಈ ಊರಿನ ಎರಡು ವಿಶೇಷತೆಗಳಿವೆ. ಮೊದಲಿಗೆ ಏನಂದ್ರೆ, ಇಲ್ಲೊಂದು ಬಹಳ ದೊಡ್ಡ ಚೆಕ್ ಪೋಸ್ಟ್ ಇರುವುದರಿಂದ ಈ ಊರು ಮಯನ್ಮಾರ್ಗಾಗಿ ಬಹಳ ಮಹತ್ವಪೂರ್ಣವಾಗಿದೆ. ಯಾಕಂದ್ರೆ ಇಲ್ಲಿಂದಲೇ ನೀವು ಚೀನಾದಲ್ಲಿ ಹೋಗಬಹುದು ಹಾಗೂ ಚೀನಾಯಿಂದ ಸಾಮಾನುಗಳನ್ನ ತಮ್ಮ ದೇಶದಲ್ಲಿ ತರಿಸಬಹುದು. ಆದ್ದರಿಂದ ಈ ಬಾರ್ಡರ್ನಿಂದಾಗಿಯೇ Myanmar ಹಾಗೂ ಚೀನಾದ ವ್ಯಾಪಾರವು ಬಹಳಷ್ಟು ಹೆಚ್ಚಾಗ್ತಾ ಇತ್ತು. ಎರಡನೇ ಮಹತ್ವಪೂರ್ಣ ವಿಷಯ ಏನಪ್ಪಾ ಅಂತಂದ್ರೆ, ಈ ಊರು ಬಹಳಷ್ಟು ಕುಖ್ಯಾತವಾಗಿದೆ. ಎದಕ್ಕಂದ್ರೆ ಡ್ರಗ್, ವೈಲೆನ್ಸ್, ಕ್ರೈಮ್ ಎಲ್ಲ ರೀತಿಯ ಅಕ್ರಮಗಳು ಇಲ್ಲಿ ನಡೆಯುತ್ತವೆ. ನಾವು ಈ laukkaing ಊರಿನ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀವಿ ಅನ್ನೋ ಪ್ರಶ್ನೆ ನಿಮ್ಗೆ ಬರ್ತಾ ಇರಬಹುದು. ಸೊ ಗೆಳೆಯರೇ, ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಈ ಊರಲ್ಲಿ 3 ತಿಂಗಳಿಂದ ಮಯನ್ಮಾರ್ನ ಪ್ರಜಾಪ್ರಭುತ್ವ ಪರ ಬಂಡುಕೋರರ ಗುಂಪು ಮತ್ತು ಮಯನ್ಮಾರ್ನ ಸೇನೆಯ ಮಧ್ಯೆ ಉಗ್ರ ಹೋರಾಟ ನಡೆಯುತ್ತಿದೆ. ಹಾಗೇನೆ ಈ ಹೋರಾಟ ಅಂತ ಇಂಥದಲ್ಲ. ಆಕ್ಚುಲಿ ಹೋರಾಟದ ಸಮಯದಲ್ಲಿ ಈ ಎರಡು ಗುಂಪುಗಳು ಚೀನಾವನ್ನು ಕೂಡ ತಮ್ಮ ಹಿಡಿತಕ್ಕೆ ತೆಗೆದುಕೊಂಡಿದ್ದಾರೆ. ಸ್ಕ್ರೀನ್ ಮೇಲೆ ನೀವು ನೋಡಿ, ಕಳೆದ 2-3 ದಿನದ ಹಿಂದೆ ರಿಪೋರ್ಟ್ ಏನು ಹೊರಬಂದಿದೆ ಅಂದ್ರೆ, ಯಾವಾಗ ಮಯನ್ಮಾರ್ನ ಬಂಡುಕೋರರ ಗುಂಪು ಮತ್ತು Myanmar ಸೇನೆಯ ಮಧ್ಯೆ ಜಗಳವಾಗುತ್ತಿತ್ತು, ಇದರ ಮಧ್ಯೆ ಕೆಲವು ತೋಪುಗಳ ಗುಂಡುಗಳು ಮತ್ತು ಅಮ್ಯುನಿಷನ್ ಬಂದು ಚೀನಾ ಕಡೆಗೆ ಬಿದ್ದವು. ಇದರಿಂದ ಹೆಚ್ಚು ಕಡಿಮೆ 3 ಚೀನಾ ನಾಗರಿಕರು ಅಸ್ವಸ್ಥರಾಗಿದ್ದರು. ಅಂದರೆ ಇವರ ಹೋರಾಟದಿಂದ ಚೀನಾನು ಕೂಡ ಚಿಂತಿತರಾಗಿದ್ದರು. ಆದ್ದರಿಂದ ಚೀನಾದ ಸರ್ಕಾರ ಮಯನ್ಮಾರ್ನ ಸೇನೆಯ ಮೇಲೆ ಒತ್ತಡವನ್ನು ಹೇರುತ್ತಾ ಇತ್ತು. ಅದು ಏನಂದ್ರೆ, ಈ ಊರಿನ ಮೇಲೆ ಆದಷ್ಟು ಬೇಗ ಕಬ್ಜಾ ಮಾಡಿ ಅಥವಾ ನಿಮ್ಮ ಕಬ್ಜಾವನ್ನ ಬಿಟ್ಟು ಬಿಡಿ, ಅಂದ್ರೆ ಹೋರಾಟವು ನಿಲ್ಲಿಸಬೇಕು. ಹಾಗೇನೆ ಇದನ್ನ ಹೇಳಿದ ಕೆಲವು ಸಮಯದ ನಂತರವೇ ಹೀಗೇನೆ ಆಗಿತ್ತು. ಆಕ್ಚುಲಿ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, Myanmar ಸೇನೆಯು ಸ್ವತಃ ಹೇಳಿದೆ, ಈ ಎಲ್ಲ ಮಹತ್ವಪೂರ್ಣವಾದ ಊರಿನಿಂದ ನಮ್ಮ ಸ್ವಾಧೀನ ಕಳೆದುಕೊಂಡಿದೆ ಅಂತ. ಹಾಗೂ ಬಂಡುಕೋರರ ಗುಂಪಿನ ಹೋರಾಟಗಾರರು ಈ ಊರಿನ ಮೇಲೆ ಸ್ವಾಧೀನವನ್ನ ಮಾಡಿದಲ್ಲದೆ ಇದರ ಅಕ್ಕಪಕ್ಕದಲ್ಲಿ ಇರುವಂತ ಊರಿನ ಮೇಲೆ ಕೂಡ ಈಗ ಅವ್ರದೇ ಕಬ್ಜಾ ಇದೆ. ಹಾಗೂ ಮಯನ್ಮಾರ್ನ ಸೇನೆಯು ಇಲ್ಲಿಂದ ತನ್ನ ಪೂರ್ತಿ ಫೋರ್ಸ್ ಅನ್ನ ಪೂರ್ಣ ಪ್ರಮಾಣದಲ್ಲಿ ತೆಗೆದಿದ್ದಾರೆ. ಆದರೆ ಇದನ್ನ ನಂಬಿ ಗೆಳೆಯರೆ, ಈ ಸೋಲು ಮಯನ್ಮಾರ್ನ ಸೇನೆಗೆ ದೊಡ್ಡ ಹಾನಿಯನ್ನುಂಟು ಮಾಡಲಿದೆ ಅನ್ನೋದನ್ನ. ಯಾಕಂದ್ರೆ ಈ ಊರು ಬಹಳಷ್ಟು ಮಹತ್ವಪೂರ್ಣವಾಗಿತ್ತು. ಹೆಂಗಂದ್ರೆ ಇಲ್ಲಿ ಬಂಡುಕೋರರ ಗುಂಪು ಕಬ್ಜಾ ಮಾಡುವ ಮಹತ್ವ ಯಾಕಾಗಿದೆ ಅಂದ್ರೆ, ಇದರಿಂದ ಬಂಡುಕೋರರ ಗುಂಪಿಗೆ ಇನ್ನೂ ಹೆಚ್ಚು ಹಣ ಸಿಗುತ್ತದೆ ಅಂತ. ಯಾಕಂದ್ರೆ ಈ ಪೂರ್ತಿ ಊರಿನಲ್ಲಿ ಇಲ್ಲಿಗಲ್ ಆಕ್ಟಿವಿಟಿ ಆಗುತ್ತದೆ, ವಿಶೇಷವಾಗಿ ಡ್ರಗ್ನ ವ್ಯಾಪಾರವಾಗುತ್ತದೆ. ಸೊ ಅದರಿಂದ ಏನು ಗಳಿಕೆ ಆಗ್ತದೆ ಅದನ್ನು ಕೂಡ ಬಂಡುಕೋರರ ಗುಂಪಿನ ಹೋರಾಟಗಾರರ ಕೈಗೆ ಈಗ ಸಿಗಲಿದೆ. ಇದನ್ನ ಹೊರತು ಈ ಊರು ಚೀನಾ ಜೊತೆಗಿನ ಮಯನ್ಮಾರ್ನ ವ್ಯಾಪಾರದ ಬಗ್ಗೆ ಬಹಳಷ್ಟು ಕ್ರೂಷಿಯಲ್ ಆಗಿತ್ತು. ಅದಕ್ಕಾಗಿಯೇ ಈ ಬಾರ್ಡರ್ನ ಚೆಕ್ ಪೋಸ್ಟ್ ಅವರ ಕೈಯಿಂದ ಹೊರಬೀಳುವುದು ಮಯನ್ಮಾರ್ಗೆ ಒಂದು ದೊಡ್ಡ ಆಘಾತ ಆಗಿದೆ. ಹಾಗೂ ಮಯನ್ಮಾರ್ಗೆ ಇದನ್ನ ಇಲ್ಲಿಯವರೆಗಿನ ಅತಿ ದೊಡ್ಡ ಹಾಗೂ ಬಹಳ ಹೀನಾಯ ಸೋಲು ಅಂತ ಹೇಳಲಾಗುತ್ತಿದೆ. ಹಾಗೇನೆ ಬಂಡುಕೋರರ ಗ್ರೂಪ್ ಬಗ್ಗೆ ಹೇಳೋದಾದ್ರೆ ಇದು ಅವರ ಒಂದು ದೊಡ್ಡ ಗೆಲುವು ಆಗಿದೆ. ಈ ಗೆಲುವಿನೊಂದಿಗೆ ಈಗ ಅರ್ಧಕ್ಕಿಂತ ಹೆಚ್ಚು ಮಯನ್ಮಾರವು ಅವರ ಕಬ್ಜಾದಲ್ಲಿ ಬಂದಿದೆ. ಹಾಗೂ ಮಯನ್ಮಾರ್ನ ಸೇನೆಯು ಕೂಡ ಬಹಳಷ್ಟು ಹಿಂದೆ ಸರಿಸಲಾಗಿದೆ. ಹಾಗೇನೆ ಈಗ ಇವರ ಮುಂದಿನ ಅತಿ ದೊಡ್ಡ ಗುರಿ ಯಾವುದಂದ್ರೆ ಬರ್ಮಾವನ್ನ ಕಬ್ಜಾ ಮಾಡುವುದು. ಆದಾಗ್ಯೂ ಬರ್ಮಾ ಮಯನ್ಮಾರ್ನ ಅಫಿಷಿಯಲ್ ರಾಜಧಾನಿ ಇಲ್ಲದಿದ್ದರೂ ಕೂಡ ಅದರ ಶಕ್ತಿಯ ಕೇಂದ್ರವು ಬರ್ಮಾನೇ ಆಗಿದೆ. ಒಂದು ವೇಳೆ ಬಂಡುಕೋರರು ಅಲ್ಲಿ ಕಬ್ಜಾವನ್ನ ಮಾಡಿದರೆ ಮಯನ್ಮಾರ್ನ ಸೇನೆಯ ಸಂಪೂರ್ಣ ಸರ್ವನಾಶವಾಗಿ ಹೋಗುತ್ತದೆ ಹಾಗೂ ಪೂರ್ತಿ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನ ಮರುಸ್ಥಾಪಿಸಬೇಕಾಗ್ತದೆ. ಈ ಹೋರಾಟವು ಕೇವಲ ಚೀನಾ ಅಷ್ಟೇ ಅಲ್ಲದೆ ಭಾರತದಂತಹ ನೆರೆಯ ದೇಶಗಳಿಗೆ ಒಂದು ದೊಡ್ಡ ಸಮಸ್ಯೆಯಾಗಿದೆ. ಯಾಕಂದ್ರೆ ಈ ಯುದ್ಧ ಶುರು ಯಾವಾಗಾಗಿತ್ತು, ಆಗ ಮೊದಲಿಗೆ ಬಂಡುಕೋರರ ಹೋರಾಟಗಾರರು ಏನಿದ್ದಾರೆ ಅವರು ಸೋತಾಗ ಭಾರತಕ್ಕೆ ಬಂದು ಬಚ್ಚಿಟ್ಟುಕೊಳ್ಳುತ್ತಿದ್ದರು. ಆದರೆ ಈಗ ಅದರ ಉಲ್ಟಾ ಆಗ್ತಾ ಇದೆ. ಈಗ ಮಯನ್ಮಾರ್ನ ಸೈನಿಕರು ಅವರು ಭಾರತದಲ್ಲಿ ಬಚ್ಚಿಟ್ಟುಕೊಳ್ಳುತ್ತಿದ್ದಾರೆ. ಆಮೇಲೆ ಭಾರತವು ಅವರನ್ನ ಮರಳಿ ಮಯನ್ಮಾರ್ಗೆ ಕಳಿಸ್ಬೇಕಾಗ್ತದೆ. ಇಂಥವು 6ರಿಂದ 7 ಇನ್ಸಿಡೆಂಟ್ ಕಳೆದ 3 ತಿಂಗಳಲ್ಲಿ ರಿಪೋರ್ಟ್ ಆಗಿದೆ. ಅದಕ್ಕಾಗಿಯೇ ಭಾರತವು ಮಯನ್ಮಾರಲ್ಲಿ ಇರುವ ಬಾರ್ಡರ್ ಅಲ್ಲಿ ಸೆಕ್ಯೂರಿಟಿಯನ್ನ ಹೆಚ್ಚಿಗೆ ಮಾಡಿದ್ದಾರೆ. ಆದ್ರೂ ಈಗ ನೋಡುವಂತ ವಿಷಯ ಏನಪ್ಪಾ ಅಂತಂದ್ರೆ ಮಯನ್ಮಾರ್ನ ಈ ಗೃಹ ಯುದ್ಧವು ಮತ್ತೆ ಯಾವ ಹೊಸ ರೂಪವನ್ನ ತೆಗೆದುಕೊಳ್ಳುತ್ತದೆ ಅನ್ನೋದನ್ನ. ಇದಕ್ಕೆ ತಕ್ಕಂತೆ ಎಲ್ಲ ಅಪ್ಡೇಟ್ ನಿಮಗೆ ಈ ಚಾನೆಲ್ ಅಲ್ಲಿ ಸಿಗ್ತದೆ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇನೆ. ಇನ್ನು ಯಾರು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.